ಶ್ರೀ ಗುರುಭ್ಯೋ ನಮಃ. ನೋಡಿ ಸ್ನೇಹಿತರೆ, ನಾವು ಮನೆಗೆ ಅತಿಥಿಗಳು ಬರ್ತಿರ್ತಾರೆ. ಆಗ ವ್ಯಾಪಾರ ಮಾಡ್ತಕ್ಕಂಥ ಸ್ಥಳಗಳಲ್ಲಿ ಜನಗಳು ಅನೇಕ ರೀತಿಯಾದಂಥ ಜನಗಳು ಬರ್ತಿರ್ತಾರೆ. ಇಲ್ಲಿ ನಾವು ಮನೆಯ ವಿಚಾರಕ್ಕೆ ಬಂದಾಗ ಯಾರು ಕೆಟ್ಟದ್ದನ್ನು ತರ್ತಾರೋ, ಎಲ್ಲಿಂದಲೋ ಓಡಾಡ್ಕೊಂಬಂದಿರ್ತಾರೆ ಅಥವಾ ಯಾವುದೋ ಕೆಟ್ಟ ಸ್ಥಳಗಳಲ್ಲಿ ಬಂದಿರ್ತಾರೆ, ಎಲ್ಲವನ್ನ ತಗೊಂಬಂದು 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 ಒಳಗಡೆ ಹಾಕ್ತಲೇ ಇರ್ತಾರೆ. ಹೌದಲ್ವೋ? ಅಷ್ಟೇ ಸತ್ಯ ಕೂಡ. ಹಾಗೆ ವ್ಯಾಪಾರ ಕ್ಷೇತ್ರಕ್ಕೆ ಬಂದಾಗ ಅಲ್ಲೂ ಕೂಡ ವ್ಯಾಪಾರ ಚೆನ್ನಾಗಿ ವೃದ್ಧಿ ಆಗ್ತಿದೆ. ಆ ವೃದ್ಧಿ ಆಗ್ತಕ್ಕಂಥವ್ರಿಗೆ ಕಣ್ಣು ದೃಷ್ಟಿ ಜಾಸ್ತಿ ಆಗ್ತಾ ಬರ್ತದೆ. ಯಾರ್ಯಾರೋ ಕಾಳ್ದೋಳು ಮತ್ತೊಂದು ಎಲ್ಲ ವಿಚಾರಗಳನ್ನು ನಾವು ನೋಡ್ತಲೇ ಇರ್ತೀವಿ, ಸರ್ವೇ ಸಾಮಾನ್ಯವಾಗಿ ಅನುಭವಿಸ್ತಲೇ ಇರ್ತೀವಿ. ಕೆಲವೊಂದು ಮನೆಗಳಲ್ಲಿ ವಿಚಾರವಾಗಿ ನೋಡಿದಾಗ ನೋಡಿ, ಆ ಮನೆಯಲ್ಲಿ ಕೆಲವೊಂದು ತೋರಣಗಳನ್ನು ಕಟ್ಟಿರ್ತಾರೆ, ಕೆಲವೊಂದನ್ನು ಕವಡೆ ಇದನ್ನೆಲ್ಲ ಹಾಕಿರ್ತಾರೆ, ಎಲ್ಲವನ್ನ ಮಾಡಿರ್ತಾರೆ. ನಾವು ನಿಮಗೆ ಎಕ್ಸ್ಪೆಷಲಿ ಸ್ವಾಭಾವಿಕವಾಗಿ ಸಿಗ್ತಕ್ಕಂಥ ಕ್ರಿಸ್ಟಲ್ ಅಂದರೆ ಕಲ್ಲುಗಳು, ಈ ಕಲ್ಲುಗಳು ಮಹತ್ವ ಏನಪ್ಪ, ಈ ಕ್ರಿಸ್ಟಲನ್ನು ನಾವು ಜೋಡಣೆಯನ್ನು ಮಾಡಿ ಎಕ್ಸ್ಪೆಷಲಿ ನಮ್ಮ ಕಡೆಯಿಂದ selenite ಮತ್ತು black tourmaline ಅಂತ ಕರೆದ್ವಿ. ಇದು ಡೋರ್ ಹ್ಯಾಂಗಿಂಗ್ಸ್ ಪ್ರಾಡಕ್ಟ್, ಭಾಳ ವಿಶೇಷವಾಗಿರ್ತಕ್ಕಂಥದ್ದು ನಾವು ಮಾಡಿದ್ದೇವೆ. ಇದು ಎಲ್ಲೂ ಕೂಡ ಸಿಗೋದಿಲ್ಲ ನಿಮಗೆ. ನೋಡಿ, ಇದನ್ನು ತಾವು ನಿಮ್ಮ ಮುಂಭಾಗಿಲಿಗೆ ಅಥವಾ ವ್ಯಾಪಾರ ಮಾಡ್ತಕ್ಕಂಥ ಸ್ಥಳ ಬಾಗಿಲೆಲ್ಲ ಹಾಕೋದ್ರಿಂದ ಏನು ಮಾಡುತ್ತೆ ಅಂದರೆ, ಈ selenite ಶಕ್ತಿ ಏನು ಪ್ಯೂರಿಫೈ ಮಾಡ್ತಕ್ಕಂಥದ್ದು, ಏನೇ ಒಂದು ಕ್ರಿಸ್ಟಲನ್ನಾಗಿರ್ಬೋದು, ನಕಾರಾತ್ಮಕವಾಗಿರ್ತಕ್ಕಂಥ ಶಕ್ತಿಯನ್ನಾಗಿರ್ಬೋದು, ಇವೆಲ್ಲ ಏನು ಮಾಡುತ್ತೆ, ಕಡಿಮೆ ಮಾಡ್ತಕ್ಕಂಥದ್ದು, ಇದನ್ನು ಉಪಶಮನ ಮಾಡ್ತಕ್ಕಂಥದ್ದು ಈ selenite ಕ್ರಿಸ್ಟಲ್ನ ಒಂದು ತತ್ವ. ಹಾಗೆ black tourmaline ಭಾಳ ಮುಖ್ಯ ಪಾತ್ರವನ್ನು ವಹಿಸ್ತದೆ. black tourmaline ಅನೇಕವಾಗಿರ್ತಕ್ಕಂಥ ವಿಡಿಯೋ ಮಾಡಿದ್ದೇನೆ. ಈ black tourmaline ವಿಶೇಷತೆ ಏನಿರ್ತದೆ, ಇದು ನಕಾರಾತ್ಮಕವಾಗಿರ್ತಕ್ಕಂಥ ಶಕ್ತಿಯನ್ನು ಹೀರ್ಕೊಳ್ಳುತ್ತೆ. ಅಲ್ಲಿ ಕೆಳಗಡೆನೇ ಒಂದು selenite ಕಲ್ಲಿರೋದ್ರಿಂದ ಅದು ಪ್ಯೂರಿಫೈ ಮಾಡುತ್ತೆ. ಇದರ ಶಕ್ತಿ ಬಹಳ ಮಹತ್ವವಾಗಿರ್ತಕ್ಕಂಥದ್ದಿರುತ್ತೆ. ಕೇವಲ ನಿಮಗೋಸ್ಕರ ನಾವು ಒಂದು ಪೀಸನ್ನು 501 ರೂಪಾಯಿಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಮಾರ್ಕೆಟಲ್ಲಿ ವಿಚಾರಿಸಿದ್ರೆ 800ರಿಂದ 1000, 1500, 2000ದವರೆಗೂ ನಿಮಗೆ ಆಗ್ತದೆ. ಇದು ನಿಮಗೆ ಖಂಡಿತವಾಗಿ ತುಂಬ ಕೆಲಸ ಮಾಡುತ್ತೆ ಅಂತ ನಾನು ವಿಶ್ವಾಸವನ್ನು ಕೊಡ್ತಾ ಇದ್ದೇನೆ. ನಿಮಗೆ ಯಾರಿಗೆ ಬೇಕಾದಲ್ಲಿ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಇದನ್ನು ನಾವು ಹೀಲ್ ಮಾಡಿ ಶಕ್ತಿ ತುಂಬಿ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ನಿಮಗೆ ಸ್ವಾಭಾವಿಕವಾಗಿ ಕ್ಲೆನ್ಸಿಂಗ್ ಅಂತ ಕರೆದ್ವಿ, ಆ ಕ್ಲೆನ್ಸಿಂಗ್ ಆಗ್ತಕ್ಕಂಥದ್ದು ಸೆಲೋನೈಟ್ನ ತತ್ವ ಖಂಡಿತವಾಗಿ ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.